ಅವರ ಅನುಕೂಲಕ್ಕೋಸ್ಕರ ಏರಿದ್ರು ಅನ್ನೋದನ್ನ ನಾವು ಜನರಿಗೆ ಮುಟ್ಟಿಸುವಂತನ ಕಾರ್ಯನ ಮಾಡ್ತಾ ಇದ್ದೀವಿ.
ಮುಂದಕ್ಕೆ ಬಾ, ಮೇನ್ ರೋಡಲ್ಲಿ ಇದ್ದೀನಿ.
ಇಡೀ ಚಾಮರಾಜ ಕ್ಷೇತ್ರದಿಂದ ಎಲ್ಲ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ವಾರ್ಡ್ ನಂಬರ್ 4 ಈ ಲೋಕನಾಯಕ ನಗರದಲ್ಲಿ ಚಾಲನೆ ಮಾಡಬೇಕು ಅಂತ ನಾವು ನಿನ್ನೆ ತೀರ್ಮಾನ ಮಾಡಿ ಈಗ ಇಲ್ಲಿಂದ ಚಾಲನೆ ಮಾಡುವಂಥನ್ನ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಆ ಚಾಲನೆ ಮಾಡುವಂಥ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ದಿನೇಶ್ ಗೌಡರು ಬಂದಿದ್ದಾರೆ. ಅವ್ರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಚಾಮರಾಜ ಕ್ಷೇತ್ರದ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಅರ್ಜುನ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಎಲ್ಲ ನಮ್ಮ ನೆಚ್ಚಿನ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಮತ್ತು ನಮ್ಮ ಬಿಜೆಪಿಯ ಎಲ್ಲ ಪ್ರಮುಖ ಕಾರ್ಯಕರ್ತರು ಬಂದಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇಲ್ಲಿ ಚಾಲನೆ ನೀಡುವಂಥ ಎಲ್ಲ ಉದ್ದೇಶ ಏನು ಅನ್ನೋದನ್ನ ನಮ್ಮ ಅಧ್ಯಕ್ಷರು ಈಗ ಮಾತಾಡಬೇಕು ಅಂತ ಮನವಿ ಮಾಡ್ತೇನೆ.
ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ನಮಸ್ಕಾರ. ಮಳೆ ಬರ್ತಾ ಇರೋದ್ ಕಾರಣ ಜಾಸ್ತಿ ಮಾತಾಡೋದು ಬೇಡ. ನಿನ್ನೆನೆ ಎಲ್ಲ ವಿವರವಾಗಿ ರಾಜೀವ್ ಅವರು ಹೇಳಿದ್ದಾರೆ ಕಲಾಮಂದಿರದಲ್ಲಿ, ಅದೆಲ್ಲ ಗೊತ್ತಿದೆ ನಿಮಗೆ ವಿಚಾರ. ಈಗೆಲ್ಲ ಈ ಪೋಸ್ಟ್ಗಳು ಏನು ಕೊಟ್ಟಿದ್ದಾರೆ ಅದನ್ನು ಎಲ್ಲ ವಾರ್ಡ್ಗಳಲ್ಲೂ ಅಂಟಿಸುವಂಥ ಕಾರ್ಯಕ್ರಮ ಆಗಬೇಕು. ಮತ್ತು ಎಲ್ಲರಿಗೂ ಜನಕ್ಕೆ ಏನಾಗಿದೆ, ನಮ್ಮ ನಮ್ಮ ಸರ್ಕಾರ ಏನು ಮಾಡಿತ್ತು, ಕಾಂಗ್ರೆಸ್ ಸರ್ಕಾರ ಏನು ಮಾಡಿತ್ತು ಅನ್ನೋದು ಅರಿವು ಮೂಡಿಸ್ಬೇಕು ಅಂತೇಳಿ ನಾನು ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ಮನವಿ ಮಾಡ್ತೀನಿ.
ಕೊಡಬೇಕು.